Bulls march on Sensex crosses seventy four thousand milestone. ನನಗೆ ಈ ಒಂದು ನ್ಯೂಸ್ ಅನ್ನ ಓದಿದಾಗ ಆರ್ಥಿಕ ತಜ್ಞ ಹಾಗೂ ಷೇರು ಮಾರ್ಕೆಟಿನ ಪ್ರಚಲಿತವಾದ ವ್ಯಾಪಾರಿ ಇವತ್ತು ದಿವಂಗತ ಜುಂಜುನ್ವಾಲಾ ಅವರ ಮಾತುಗಳು ನೆನಪಾಗುತ್ತೆ. ಹಲವಾರು ವರ್ಷಗಳ ಹಿಂದೆ ಎರಡು ಸಾವಿರದ ಹದಿನಾಲ್ಕರ ನಂತರ ನರೇಂದ್ರ ಮೋದಿ ಅವರು ಅಧಿಕಾರದ ಚುಕ್ಕಾಣಿಯನ್ನ ಹಿಡಿದು ಅವರ ಜನಪರ ಕಾರ್ಯಕ್ರಮಗಳನ್ನ ಕೊಟ್ಟ ಮೇಲೆ ಯಾವ ರೀತಿ ಆರ್ಥಿಕ ವ್ಯವಸ್ಥೆ ಸುಧಾರಣೆ ಆಗ್ತಿದೆ ಅನ್ನೋದನ್ನ ನೋಡಿದ ಮೇಲೆ ಒಂದು ಮಾತನ್ನು ಹೇಳಿದ್ರು, ಮುಂದೊಂದು ದಿವಸ ಇದೇ ರೀತಿ ಆರ್ಥಿಕ ವ್ಯವಸ್ಥೆ ನಡೆದ್ರೆ ನಮ್ಮ ದೇಶ ಒಂದು ಬಲಿಷ್ಠ ದೇಶವಾಗುತ್ತೆ ಹಾಗೂ ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಎನ್ ಎಸ್ ಸಿ ಸೆನ್ಸೆಕ್ಸ್ ದಾಟುತ್ತೆ, ಎಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಬಿ ಎಸ್ ಸಿ ಸೆನ್ಸೆಕ್ಸ್ ದಾಟುತ್ತೆ ಅಂತ ಹೇಳಿದ್ದ ಮಾತುಗಳು ನೆನಪಾಯಿತು. ಒಂದು ಆರ್ಥಿಕ ವ್ಯವಸ್ಥೆಯಲ್ಲಿ ದೇಶ ಪ್ರಗತಿಯ ಹಾದಿಯನ್ನು ತಗೊಂಡಿದೆ ಹಾಗೂ ದೇಶ ಒಂದು ಆರ್ಥಿಕ ಸದೃಢತೆ ಹಾಗೂ ಆರ್ಥಿಕ ಶಕ್ತಿಯ ರೀತಿಯಲ್ಲಿ ಮುಂದೆ ನುಗ್ಗುತ್ತಿದೆ ಅನ್ನೋದಕ್ಕೆ ಕೆಲವು ಮಾನದಂಡಗಳನ್ನ ಆರ್ಥಿಕ ತಜ್ಞರು ನೋಡ್ತಾರೆ. ಒಂದನೇದು ನಮ್ಮ ಏನು ಜಿ ಡಿ ಪಿ ಅಂತೀವಿ, ಆ ಜಿ ಡಿ ಪಿ ಹಾಗೂ ನಮ್ಮ ಹಣದುಬ್ಬರವನ್ನ ಯಾವ ಪರಿಸ್ಥಿತಿಯಲ್ಲಿ ಸರ್ಕಾರ ಅದನ್ನ ಹತೋಟಿಯಲ್ಲಿ ಇಟ್ಟಿದೆ ಅನ್ನೋದನ್ನ ನೋಡ್ತಾರೆ. ಇನ್ನೊಂದು ನಮ್ಮ ದೇಶದ ಎಲ್ಲ ಕಂಪನಿಗಳು ಲಿಸ್ಟಿಂಗ್ ಆಗಿರುವಂತ ಸ್ಟಾಕ್ ಎಕ್ಸ್ಚೇಂಜಿನ ವಹಿವಾಟಿನಲ್ಲಿ ಯಾವ ರೀತಿಯಲ್ಲಿ ಆ ಸ್ಟಾಕ್ ಎಕ್ಸ್ಚೇಂಜ್ ಪ್ರಗತಿ ಆಗ್ತಾ ಇದೆ ಅನ್ನುವ ರೀತಿಯಲ್ಲಿ ನೋಡ್ತಾರೆ. ಹಾಗೂ ನಮ್ಮ ಫಾರಿನ್ ಎಕ್ಸ್ಚೇಂಜ್ ರಿಸರ್ವ್ ಅಂದ್ರೆ ನಮ್ಮ ಡಾಲರ್ ರಿಸರ್ವ್ ಯಾವ ರೀತಿ ಇದೆ ಹಾಗೂ ನಮ್ಮ ಫಿಸಿಕಲ್ ಡೆಫಿಸಿಟ್ ಅಂತ ಈ ಕೆಲವು ಮಾನದಂಡಗಳಲ್ಲಿ ನೋಡ್ತಾರೆ. ಇದೆಲ್ಲವನ್ನು ನಾವು ನಮ್ಮ ಸರ್ಕಾರದ ವಿರುದ್ಧವಾಗಿ ಮಾತಾಡುವವರ ಮುಂದೆ ಇಟ್ರೆ ಅವರ ಉತ್ತಂಡವಾದ ಶುರು. ನಿನ್ನೆ ಎಲ್ಲಾ ನ್ಯೂಸ್ ಪೇಪರ್ಗಳು ಈ ಕ್ವಾರ್ಟರಿನ ಜಿ ಡಿ ಪಿ ಆಶ್ಚರ್ಯಚಕಿತವಾಗಿ eight point five percent growth ಆಗಿದೆ ಅಂತ ಏನು ರಿಪೋರ್ಟ್ ಬಂತು. ಹಾಗೂ ಆರ್ ಬಿ ಐ ಗವರ್ನರ್ ಕೂಡ ಮುಂದೆ ಬರುವ ಗ್ರೋತು ಕೂಡ ಒಂದು ಶಕ್ತಿಶಾಲಿಯಾದ ಗ್ರೋತು, ಪ್ರಗತಿಪರವಾಗಿರುತ್ತೆ ಅನ್ನೋ ಒಂದು ಮಾತನ್ನ ನಮ್ಮೆಲ್ಲರ ಮುಂದೆ ಹೇಳಿರೋದು ನ್ಯೂಸ್ ಪೇಪರ್ಗಳಲ್ಲಿ ನಾವು ಓದಿದೀವಿ. ಬಂಧುಗಳೇ, ಏನು ನಮ್ಮ ಭಾರತ ದೇಶ ಯು ಪಿ ಎ ಸರ್ಕಾರ ಇದ್ದಾಗ ಫ್ರಜೈಲ್ ಫೈವ್, ಇಡೀ ಪ್ರಪಂಚದಲ್ಲಿ ಅತಿ ಸೂಕ್ಷ್ಮವಾದ ಪರಿಸ್ಥಿತಿಯಲ್ಲಿ ನಮ್ಮ ಆರ್ಥಿಕ ವ್ಯವಸ್ಥೆ ಬಂದಿದೆ ಅನ್ನುವ ಇಡೀ ಪ್ರಪಂಚದಲ್ಲಿ ಐದರಲ್ಲಿ ಒಂದಾಗಿ, ಆದ್ರೆ ಇವತ್ತು ಇಡೀ ಪ್ರಪಂಚದಲ್ಲಿ ಐದನೇ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ಮಿದ್ದೀವಿ. ಅತಿ ವೇಗವಾಗಿ ಆರ್ಥಿಕ ವಲಯದಲ್ಲಿ ಬೆಳೀತಿರುವಂತ ಯಾವ್ದಾರೋ ದೇಶ ಇದ್ರೆ ಇವತ್ತು ಅದು ಏಕೈಕ ದೇಶ ನಮ್ಮ ಭಾರತ ದೇಶ ಬಂಧುಗಳೇ. ಇದರಿಂದ ನಾವು ಹೆಮ್ಮೆ ಪಡಬೇಕು ಅಥವಾ ಒಂದು ಕೀಳೆರಮೆಯ ಭಾವನೆಯನ್ನ ತುಂಬಿಸುವ ಪ್ರಯತ್ನ ಮಾಡಬೇಕು ಅಂತ ನಮ್ಮನ್ನ ನಾವು ಪ್ರಶ್ನೆ ಕೇಳ್ಕೊಬೇಕಾಗುತ್ತೆ. ಇವೆಲ್ಲ ಏನು ಅಂಕಿ ಅಂಶ ಆಗ್ಲೇ ಹೇಳಿದ್ವಿ, ಈ ವೇಗವಾಗಿ ಬೆಳೆಯೋಕ್ಕೆ ಕಾರಣ ಅದೇನ್ ಸುಮ್ಮನೆ ಆಗ್ಲಿಲ್ಲ ಬಂಧುಗಳೇ, ಅದೊಂದು ವ್ಯವಸ್ಥಿತ ಪ್ರಯತ್ನದಿಂದ ಇವತ್ತು ನಮ್ಮ ದೇಶ ಇಡೀ ಪ್ರಪಂಚದಲ್ಲಿ ಐದನೇ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ಮಿದೀವಿ. ಇನ್ನೇನು ಕೆಲವೇ ವರ್ಷಗಳಲ್ಲಿ ಇಡೀ ಪ್ರಪಂಚದಲ್ಲಿ ಮೂರನೇ ಆರ್ಥಿಕ ಶಕ್ತಿಶಾಲಿ ದೇಶವಾಗಿ ಹೊರಹೊಮ್ತೀವಿ, ಅದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ಯಾಕೆ ಅಂದ್ರೆ ಆ ಪ್ರಗತಿಪರ ಯೋಚನೆ ಶಕ್ತಿಯಿಂದ ನಡೀತಿರುವಂತ ಸರ್ಕಾರ ಹಾಗೂ ಆ ಒಂದು ಪ್ರಗತಿಪರ ಶಕ್ತಿಯ ಯೋಚನಾ ಲಹರಿಯಿಂದ ಕೆಲಸ ಮಾಡ್ತಿರುವಂತ ಒಬ್ಬ ನಾಯಕ ನರೇಂದ್ರ ಮೋದಿ ಅವರ ಕಾರಣದಿಂದ ಅತಿ ಹೆಮ್ಮೆಯಿಂದ ನಾವೆಲ್ಲರೂ ಹೇಳ್ಕೊಂಬೋದು ಬಂಧುಗಳೇ.